ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಯಪ್ಪ ಏನು ಬಿಸಿಲು ಆಗತೈತ್ರಿಪ್ಪ. ಈ ಬಿಸಿಲು ನೋಡಿದ್ರೆ ಎಲ್ಲರ ಓಡ್ ಹೋಗ್ಬೇಕಂತ ಅನ್ಸಾಕತ್ ಬಿಟ್ಟೈತಿ ನನಗಂತೂ. ಎಲ್ಲಿ ಓಡ್ ಹೋಗಾಕಂತೂ ಆಗಂಗಿಲ್ಲ. ಸೊ ಬರ್ರಿ, ಇದಕ್ಕೆ ಸಂಬಂಧ ನಾವು ಒಂದು ಸ್ವಲ್ಪ ತಂಪು ತಂಪು ಜ್ಯೂಸ್ ಮೊಹಿತೋ ಏನಾರ ಮಾಡ್ಕೊಂಡು ಸ್ವಲ್ಪ ಕುಡಿಯೋಣ. ಸೊ ನಾ ಮೊನ್ನೆ ಬರ್ಬೇಕಾದ್ರೆ ದ್ರಾಕ್ಷಿ ತೊಗೊಂಡು ಬಂದಿದ್ದೆ. ಸೊ ಇಲ್ಲಿ ದ್ರಾಕ್ಷಿನ ನಾನು ಒಂದು ಬಟ್ಲದ್ನ್ಯಾಗ ಹಾಕಿ ಅದ್ರನ್ಯಾಗ ಒಂದು ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿ ಒಂದು ಎರಡು ನಿಮಿಷ ಹಂಗೆ ನೆನೆ ಹಾಕ್ಬಿಟ್ಟಿದ್ದೆ. ಆಮೇಲೆ ನೀರನ್ನೆಲ್ಲ ಸೋಸ್ಕೊಂಡಿನಿ ನಾನು. ಇದರಿಂದ ದ್ರಾಕ್ಷಿ ಭಾಳ ಸ್ವಚ್ಛ ಆಗ್ತಾವ. ಫಸ್ಟಿಗೆ ನಾ ಇಲ್ಲಿ ದ್ರಾಕ್ಷಿದ ಜ್ಯೂಸ್ ಮಾಡ್ಕೊಳಕತ್ತೀನಿ. ಅದಕ್ಕೆ ಒಂದು ಬ್ಲೆಂಡಿಂಗ್ ಜಾರ್ಗೆ ನಾನು ದ್ರಾಕ್ಷಿ ಹಾಕ್ಕೊಳಕತ್ತೀನಿ. ಹಂಗೆ ಅದ್ರ ಜೊತೆಗೆ ಒಂದು ಎರಡು ಟೀ ಸ್ಪೂನ್ ಅಷ್ಟು ನಾ ಇಲ್ಲಿ ಸಕ್ರೆ ಹಾಕ್ಕೊಳಕತ್ತೀನಿ. ಈಗ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನಾನು ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ನಾ ಇಲ್ಲಿ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಬಿಡ್ತೀನಿ. ಸೊ ನೋಡ್ಬೋದು ನೀವು ಎಷ್ಟು ಮಸ್ತ್ ಕಾಣತೈತಲ್ಲ, ಕುಡಿಯಾಕ ಮಾತ್ರ ಹಂಗೆ ಮಸ್ತ್ ಇರ್ತೈತಿ ಇದು. ಸೊ ನೋಡ್ರಿ, ಈಗ ನಾ ಇದನ್ನೆಲ್ಲ ಬ್ಲೆಂಡ್ ಮಾಡ್ಕೊಂಡು ಬಂದೀನಿ. ಈಗೇನು ಮಾಡ್ತೀನಿ ಅಂದ್ರೆ ಒಂದು ಇದು ಸಾಣ್ಗಿ ಥರ ಇರ್ತೈತಲ್ಲ ಅದ್ರನ್ಯಾಗ ಸೋಸ್ಕೋತೀನಿ. ಯಾಕಂದ್ರೆ ಇದ್ರದ್ದು ಸಿಪ್ಪಿ ಅದು ಸ್ವಲ್ಪ ಇರ್ತೈತಲ್ಲ, ಅದು ಪೂರಾ ಅಂತೂ ಹೋಗಿರಂಗಿಲ್ಲ. ಸೊ ಹಿಂಗೆ ಮಾಡಿ ಸೋಸ್ಕೊಂಡು ನೀವು ಜ್ಯೂಸ್ ಅಷ್ಟನ್ನು ಸಪ್ರೇಟ್ ಮಾಡ್ಕೋರಿ. ಈಗ ಒಂದು ಗ್ಲಾಸ್ ತೊಗೊಂಡು ಇದ್ರನ್ಯಾಗ ನಾನು ಒಂದು ಎರಡು ಮೂರು ಐಸ್ ಕ್ಯೂಬ್ ಹಾಕ್ಕೊಳಕತ್ತೀನಿ. ಎಕ್ದಮ್ ಚಿಲ್ಡ್ ಮಾಡಿ ಕುಡೀರಿ, ಜಬರ್ದಸ್ತ್ ಇರ್ತೈತಿ. ಇದ್ರನ್ಯಾಗ ನಾನು ಅವಾಗ ಏನು ಸೋಸ್ ಇಟ್ಕೊಂಡಿದ್ನಲ್ಲ ದ್ರಾಕ್ಷಿದ ಜ್ಯೂಸ್ ಇತ್ತಲ್ಲ ಅದನ್ನು ಹಾಕ್ಕೊಳಕತ್ತೀನಿ. ಅದಕ್ಕೆ ಬ್ಲ್ಯಾಕ್ ಸಾಲ್ಟ್ ಹಾಕ್ರಿ. ನಾರ್ಮಲ್ ಸಾಲ್ಟ್ ಸ್ವಲ್ಪ ಹಾಕಿರ್ತೀನಿ, ಬಟ್ ಬ್ಲ್ಯಾಕ್ ಸಾಲ್ಟಿಂದ ಟೇಸ್ಟ್ ಜಬರ್ದಸ್ತ್ ಬರ್ತೈತಿ. ಇದನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗಬ್ಯಾಡ್ರಿ. ಹಂಗೆ ಒಂದು ಸ್ವಲ್ಪ ನಾ ಒಂದು ಲಿಂಬೆ ಹಣ್ಣನ್ನು ಈ ಥರ ನೋಡ್ರಿ ಸ್ಲೈಸ್ ಮಾಡ್ಕೊಂಡು ಹಾಕ್ಕೊಳಕತ್ತೀನಿ. ಜಸ್ಟ್ ನೋಡೋಕೆ ಚಂದ ಕಾಣ್ತೈತಿ ಅಷ್ಟು. ಸೊ ನೋಡ್ಬೋದು ನೀವು, ಎಕ್ದಮ್ ಚಿಲ್ಡ್ ಗ್ರೇಪ್ ಜ್ಯೂಸ್ ರೆಡಿ ಆಗೈತಿ. ಈ ಸಮ್ಮರ್ ಒಳಗೆ ಇದನ್ನು ಮಿಸ್ ಮಾಡ್ಲಾರ್ದಂಗೆ ಮಾಡ್ಕೋರಿ, ಹಂಗೆ ಇದನ್ನು ಎಂಜಾಯ್ ಮಾಡಿರಿ. ಸೊ ನೋಡ್ರಿ, ಇಲ್ಲಿ ನಾನು ಹಂಗೆ ಟೇಸ್ಟ್ ನೋಡಾಕತ್ತೀನಿ. ಯಾಕಂದ್ರೆ ಶೆಕೆ ಭಾಳ ಆಗತ್ತಿತ್ತು, ಯಾವಾಗ ಮಾಡೀನಿ ಯಾವಾಗ ಕುಡ್ದೀನಿ ಅಂದಂಗೆ ಆಗತ್ತಿತ್ತು. ಟೇಸ್ಟ್ ಮಾತ್ರ ಜಬರ್ದಸ್ತ್ ಐತಿ. ಬರ್ರಿ ಈಗ ಹಂಗೆ Grapes Mojito ಮಾಡ್ಕೊಳ್ಳೋಣ. ಸೊ ಇದಕ್ಕೂ ಸೇಮ್ ಪ್ರೊಸೀಜರ್, ಉಪ್ಪದು ಹಾಕಿ ನೀರು ಹಾಕಿ ಇದನ್ನು ತೊಳ್ಕೊಂಡ್ಬಿಟ್ರೆ ಸಾಕು. ಮತ್ತು ಅದ ಒಂದು ಬ್ಲೆಂಡಿಂಗ್ ಜಾರ್ನ ತೊಳ್ಕೊಂಡು ಮತ್ತು ಅದಕ್ಕೆ ನಾನು ಎಷ್ಟು ನೆನೆಸ್ಕೊಂಡಿದ್ನಲ್ಲ ಅಷ್ಟು ದ್ರಾಕ್ಷಿ ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಳಕತ್ತೀನಿ ನಾನು. ಯಾಕಂದ್ರೆ ಮೊಹಿತೋಗ ನಾನಿಲ್ಲಿ ಸೋಡಾ ಬೆರೆಸ್ತೀನಿ. ಸೊ ಅದಕ್ಕಂಥೇಳಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೊಳಕತ್ತೀನಿ. ಸೊ ಪ್ರೊಸೀಜರ್ ಮಾತ್ರ ಸೇಮ್ ಐತಿ. ಮತ್ತು ಇದನ್ನು ಸ್ಟ್ರೈನ್ ಮಾಡ್ಕೋರಿ, ಎಕ್ಸ್ಟ್ರಾಕ್ಟ್ನೆಲ್ಲ ತೆಗೆದು ಹಾಕೋರಿ. ಸೊ ನೋಡ್ಬೋದು ಇಷ್ಟು ಜ್ಯೂಸ್ ಸಿಗ್ತೈತಿ. ಹಂಗೆ ಇಷ್ಟು ನಮಗೆ ಬ್ಯಾಡಾಗಿದ್ದಂಥ ಇದೊಂದು ಎಕ್ಸ್ಟ್ರಾಕ್ಟ್ ಸಿಗ್ತೈತಿ, ಇದನ್ನು ತೆಗೆದು ಬಿಡ್ರಿ. ಸೊ ಮತ್ತು ಒಂದು ಗ್ಲಾಸ್ ತಗೋರಿ, ಅದಕ್ಕೆ ನೋಡ್ರಿ ಲಿಂಬೆ ಹಣ್ಣದ ನಾನು ಈ ಥರ ಡೈಸ್ ಮಾಡಿ ಹಾಕ್ಕೊಂಡೀನಿ. ಆಮೇಲೆ ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ತೊಳೆದು ಹಾಕ್ಕೊಂಡೀನಿ. ಸೊ ನೋಡ್ಬೋದು ಇಲ್ಲಿ ನನ್ನ ಕಡೆ ಇದನ್ನು ಜಜ್ಜಾಕಂತ ಅವ್ರ ಕಡೆ ಏನೋ ಇರ್ತೈತಲ್ಲ, ಅದು ನನ್ನ ಕಡೆ ಇಲ್ಲ. ಇದು ಬ್ಯಾಳಿ ಮುದ್ದೆ ಐತಿ, ಅದನ್ನು ತಿರುಗಿಸಿ ನಾ ತೊಗೊಂಡೀನಿ. ಸೊ ಅದರಿಂದ ಒಂಚೂರು ಕ್ರಷ್ ಮಾಡ್ಕೊಳಕತ್ತೀನಿ. ಚಲೋ ತಂಗಿ ಅದು ಜ್ಯೂಸ್ ಬಿಡೋ ಹಂಗೆ ನೀವು ಲಿಂಬೆ ಹಣ್ಣನ್ನು ಕ್ರಷ್ ಮಾಡ್ಕೋರಿ. ಕ್ರಷ್ ಮಾಡ್ಕೊಂಡು ಇದ್ರೊಳಗೆ ನೋಡ್ರಿ, ಮತ್ತು ನಾ ಐಸ್ ಕ್ಯೂಬ್ಸ್ ಹಾಕ್ಕೊಳಕತ್ತೀನಿ. ಐಸ್ ಕ್ಯೂಬ್ಸ್ ಹಾಕ್ಕೊಂಡು ಒನ್ ಫೋರ್ತ್ ಅಷ್ಟು ಮಾತ್ರ ನಾನಿಲ್ಲಿ ಜ್ಯೂಸ್ ಹಾಕ್ಕೊಳಕತ್ತೀನಿ. ಸೊ ಆಮೇಲೆ ಇದಕ್ಕೆ ನಾನು ಇದು ಲೆಹರ್ ಸೋಡಾ ಬರ್ತೈತಲ್ಲ, ಇದು ಪ್ಲೇನ್ ಸೋಡಾ ಐತಿ. ಸೊ ಉಳ್ದಿದ್ದ ತ್ರೀ ಫೋರ್ತ್ ಪಾರ್ಟ್ ಏನೈತಲ್ಲ, ಇದು ಸೋಡಾನ ಮಿಕ್ಸ್ ಮಾಡ್ಕೋರಿ, ಎಕ್ದಮ್ ಚಿಲ್ಡ್ ಇರ್ತೈತಿ. ನಂಗೆ ಮೊದಲು ಇದನ್ನು ಮೋಹಿತೋ ಅಂತಾರ ಅಂತ ಹೇಳಿ ಗೊತ್ತಾ ಇರಲಿಲ್ಲ. ನಾನು ಸ್ಪೆಲ್ಲಿಂಗ್ ನೋಡಿ ಮೋಜಿಟೋ ಮೋಜಿಟೋ ಓದ್ಕೋತಿದ್ದೆ. ಬಟ್ ಆಮೇಲೆ ನಂಗೆ ಗೊತ್ತಾತ ಇದು ಮೋಹಿತೋ ಅಂತ ಹೇಳ್ಬೇಕಂತ ಹೇಳಿ. ಸೊ ನೀವು ಯಾರಾರ ಈ ಥರ ಮಿಸ್ಟೇಕ್ ಮಾಡಿದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇದು ಪ್ಲೇನ್ ಸೋಡಾ ಇರ್ತೈತಲ್ಲ, ಇದಕ್ಕೆ ಯಾವ ಟೇಸ್ಟ್ ಇರಂಗಿಲ್ಲ. ಅದಕ್ಕಂತ ಹೇಳಿ ನಾ ಇದು ಬ್ಯಾಲೆನ್ಸ್ ಮಾಡಾಕ ಸಕ್ರೆ ಮತ್ತು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳಕತ್ತೀನಿ. ನೀವೇನಾರ ಸೆವೆನ್ ಅಪ್ ಆ ಥರ ಸೇರಿಸೋದಿತ್ತಂದ್ರೆ ಸಕ್ರಿನ ಸ್ಕಿಪ್ ಮಾಡ್ಕೋರಿ. ಸೊ ನೋಡ್ಬೋದು, ನನ್ನ ಮಸ್ತ್ ಮೋಹಿತೋ ಎಕ್ದಮ್ ಚಿಲ್ಡ್ ರೆಡಿ ಆಗೈತಿ. ಇದ್ರೊಳಗೂ ನಾನು ಸ್ಲೈಸ್ ಮಾಡಿ ಲೆಮನ್ ಪೀಸಸ್ ಹಾಕ್ಕೊಳಕತ್ತೀನಿ. ಇದೊಂದು ಸರ್ತಿ ಕುಡಿಯಾಕತ್ರಿ ಅಂದ್ರಪ್ಪ ಹಂಗೆ ಕುಡ್ಕೊತನ ಇರ್ಬೇಕಂತ ಅನ್ನಿಸ್ತೈತಿ. ನಾ ಮಾತ್ರ ಇವು ಎರಡೂ ಡ್ರಿಂಕ್ಸ್ನ ಭಾಳ ಎಂಜಾಯ್ ಮಾಡೀನಿ, ಯಾಕಂದ್ರೆ ಈ ಸಮ್ಮರ್ಗೆ ಹೇಳಿ ಮಾಡಿಸಿದಂಥ ಡ್ರಿಂಕ್ಸ್. ಯಾಕಂದ್ರೆ ಇವಾಗ ದ್ರಾಕ್ಷಿ ಮಸ್ತ್ ಅವೈಲೇಬಲ್ ಅದಾವ, ಹಂಗೆ ಕಡಿಮೆ ರೇಟಿಗೂ ಸಿಗ್ತಾವೆ. ಸೊ ನೀವು ತೊಗೊಂಡು ಬಂದು ದ್ರಾಕ್ಷಿದು ಭಾಳಷ್ಟು ವೆರೈಟೀಸ್ ಮಾಡ್ಬೋದು. ಸೊ ಇಲ್ಲಿ ನೋಡ್ಬೋದು ನೀವು, ನಾ ಫುಲ್ ಮಸ್ತ್ ಮೋಹಿತೋನ ಎಂಜಾಯ್ ಮಾಡಾಕತ್ತೀನಿ. ಹಂಗೆ ನಮ್ಮ ಅಮ್ಮನೂ ಕುಡ್ಕೊಂತ ನಿಂತಾನಲ್ಲಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ.
ಮತ್ತೆ ಸಿಗ್ತೀನಿ.